ದಿನಾಂಕ 7-12-2025ರಂದು ಶ್ರೀ ಸತ್ಯಸಾಯಿ ಸೇವಾ ಸಮಿತಿ ಶಿಗ್ಗಾಂವ ವತಿಯಿಂದ ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರ 100ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನ ಸಮಿತಿಯ ಸದ್ಭಕ್ತರು ಹಾಗೂ ಶಿಗ್ಗಾವಿಯ ಗುರು ಹಿರಿಯರೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ಮಾಡಲಾಯಿತು. ಸಮಿತಿಯಲ್ಲಿ ಸೇವೆಯನ್ನ ಸಲ್ಲಿಸಿದಂತಹ ಹಾಗೂ ದಾನಿಗಳಾಗಿರುವ ಅಶೋಕ್ ಕಾಳೆ, ಪರಶುರಾಮ್ ಹಜಾರೆ, ನಾಗರಾಜ್ ಕುರುವತ್ತಿ, ದೀಪಾ ಗಡ್ಡದೇವರಮಠ ಇವರುಗಳಿಗೆ ಸಮಿತಿಯ ಎಲ್ಲಾ ಸದ್ಭಕ್ತರು ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಒಂದು ಸಂಭ್ರಮಾಚರಣೆಯಲ್ಲಿ ರಂಗನಾಥ ಗಾಯಕ್ವಾಡ, ಗಣೇಶ್ ಬಾಗಡೆ, ಶಿವಣ್ಣ ಮೋಟೆಬೆನ್ನೂರು, ವೀರಭದ್ರಪ್ಪ ಹರವಿ, ಮೃತ್ಯುಂಜಯ ವಾಲೆಶೆಟ್ಟರ್, ನೀಲ್ಕಂಠ ಅಡ್ರಗಟ್ಟಿ, ಬಸನಗೌಡ್ರು ಮೇಲಿನ ಮನಿ, ಬಸಪ್ಪ ಸಂಶಿ, ನೆಹರು ಘೋರ್ಪಡೆ, ಮಹಿಳಾ ಸದ್ಭಕ್ತರು ಆಗಿರುವಂತಹ ಶ್ರೀಮತಿ ರೂಪಾ ಬಾಗಡೆ, ಸುಜಾತ ಬಳೆಗಾರ್, ಗೀತಾ ಗಡ್ಡದೇವರಮಠ, ಪುಷ್ಪಾ ಬಳ್ಳಕ್ಕನವರ್, ಶೋಭಾ ಹಾನಗಲ್, ತುಳಸಕ್ಕ ಮೊಕಾಶಿ, ನೇಹಾ ಕಾಟ್ಗೇರ್, ಮಮತಾ ಬುಳ್ಳಕ್ಕನವರ್, ವಿಜಯಲಕ್ಷ್ಮಿ ರಾಜಮನೆ ಮತ್ತಿತರರು ಸಾಯಿ ಸದ್ಭಕ್ತರು ಭಾಗಿಯಾಗಿದ್ದರು. Bureau report Mallikarjun Hadapad, Prajapower TV, Shiggaon.